ಫ್ರೆಂಡ್ಸ, ಎಲ್ಲರಿಗೂ ನಮಸ್ಕಾರ ರೀ.
ಈಗ ಅದಕ್ಕೆ ರೊಕ್ಕ ಭಾಳ.
ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ವಿಡಿಯೋ ಪೂರ್ತಿ ಸ್ಕಿಪ್ ಮಾಡಲ್ದೆ ನೋಡಿ ಫ್ರೆಂಡ್ಸ. ಈಗ ರೈತರಿಗೆ ಎತ್ತುಗಳು ನೋಡಲಿಕ್ಕೆ ಸಿಗ್ತಾ ಇಲ್ಲ. ಸುಮ್ಮನೆ ಅವಾಗ ಮನೆಗೆ ಎರಡು ಎತ್ತು ಇರ್ತಿದ್ವು. ಈಗ ಹೆಂಗಾಗಿದೆ ಅಂದರೆ, ಈ ನೋಡಲಿಕ್ಕೆ ಅಪರೂಪ ಆಗಿವೆ. ಯಾಕಂದರೆ ಈಗ ಮಷಿನರಿ ಬಂದ ಕೂಡಲೇ ಎತ್ತಿನ ಅವಶ್ಯಕತೆ ಯಾರಿಗಿಲ್ಲ ಈಗ ರೈತರಿಗೆ. ಸುಮ್ಮನೆ ಎಲ್ಲಿಗಾರ ಒಂದು ಅಲ್ಲೊಂದು ಅಲ್ಲೊಂದು ಜೋಡಿ ಇಲ್ಲೊಂದು ಜೋಡಿ ಇದ್ದಾವೆ ಫ್ರೆಂಡ್ಸ ನಮ್ಮ ಹಳ್ಳಿಯಲ್ಲಿ. ಈಗ ನೋಡಿ, ಈ ಮಷೀನು ಎಷ್ಟು ಕೆಲಸ ಮಾಡ್ತಾಯಿದೆ. ಈ ರೈತರನ್ನ ಕೇಳೋಣ, ಏನಂತಾರಂದರೆ, ಅವಕ್ಕೆಲ್ಲಿ ದಿವ್ಸಕ್ಕೆ ಒಂದು ಆಳು ಅದಕ್ಕೆ ನಿಲ್ಲಬೇಕು. ಈಗ ಪೈಲೆದಂಗೆ ಯಾರು ಇದನ್ನು ಮಾಡಲ್ಲ ಫ್ರೆಂಡ್ಸ. ಯಾಕಂದರೆ ಭಾಳ ಅದ್ರ ಮೇಲೆ ಇದ್ದವರು ಎತ್ತ ಇಟ್ಕೊಂಡಿದ್ದಾರೆ. ಈಗೆಲ್ಲ ಮಾರೇ ಬಿಟ್ಟಿದ್ದಾರೆ. ಇಂಥ ಮಷಿನ್ ತಂದಿದ್ದಾರೆ ನೋಡಿ. ನೀವು ಪ್ರತಿಯೊಂದು ಕೆಲಸ ಮಾಡುತ್ತೆ ಈ ಮಷಿನು. ಕಬ್ಬಿನಲ್ಲಿ 2 ಫುಟ್ 3 ಫುಟ್ ಸಾಲು ಕೊರೆಯುತ್ತೆ, ಮತ್ತು ಬೋದ್ ಏರಿಸುತ್ತೆ. ಅರಿಶಿನದಲ್ಲಿ ಕೆಲಸ ಮಾಡಲಿಕ್ಕೆ ಬರುತ್ತೆ. ಈಗ ಅರಿಶಿನ ಬೋಧನೆ ಏರಿಸ್ತಾ ಇದೆ ನೋಡಿ ಅದು ಫ್ರೆಂಡ್ಸ. ನೀವು ಎಷ್ಟು ಏರಿಸ್ ಅಂತಿರಲ್ಲ, ಅಷ್ಟು ಬೋದ್ ಏರಿಸ್ತಾರೆ ಅವರು. ಈಗ ನೋಡಿ, ಈಗ ಅರಿಶಿನ ಹಚ್ಚಿದ್ದಾರೆ. ಅರಿಶಿನ ಹಚ್ಚಿ ಅದರಲ್ಲಿ ಗೊಂಜಾಳ ಕಾಳು ಎಲ್ಲ ಹಾಕಿದ್ದಾರೆ, ಅದಕ್ಕೆ ಗೊಬ್ಬರ ಹಾಕಿದ್ದಾರೆ. ಅದೆಲ್ಲ ಮುಚ್ಕೋತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ, ಈಗ ಅದು 2ರಿಂದ 3 ಫುಟ್ ಸಾಲಿದೆ, ಅದನ್ನು ಬೋದ್ ಏರಿಸ್ತಾ ಇದೆ ಅದು ಮಿಷಿನ್, ಪವರ್ ಟಿಲ್ಲರು. ಯಾಕಂದರೆ ಈಗ ಎತ್ತಿನ, ಯಾಕಂದರೆ ಎತ್ತಿಗೆ ಒಂದು ಜೊತೆ ಒಬ್ಬರು ನಿಲ್ಬೇಕು ಅದಕ್ಕೆ ಅದ್ರ ಕೆಲಸ ಮಾಡಲಿಕ್ಕೆ. ಈಗ ಯಾರಿಗೆ ಪೈಲೇದಂಗೆ ಇದಾಗ್ತಾ ಇಲ್ಲ ನೋಡಿ. ಸಾಲು ಎಷ್ಟು ಮಸ್ತ್ ಕೊರೆದಿದೆ ನೋಡಿ, ಬೋದ್ ಹೆಂಗೆ ಏರಿದೆ. ನೀವು ಎಷ್ಟು ಸಾಲ ಡಿಪ್ ಮಾಡಂತಿರಲ್ಲ, ಆಸೆ ಮಾಡುತ್ತೆ ಅದು ಮಿಷನ್. ಅದು ಎತ್ತಿಂದ ಒಂದು ಲೆವೆಲ್ ಬರುತ್ತೆ. ಇದು ನೀವು ಹೆಂಗೆ ಇದನ್ನ ಮಾಡ್ತಿರಲ್ಲ, ಆ ನಮೂನಿ ಇದೆ ಅದು ಫ್ರೆಂಡ್ಸ. ಈಗ ಈ ಮಷಿನ್ ತರಲಿಕ್ಕೆ ಗೋರ್ಮೆಂಟ್ದಿಂದ ಸಹಾಯ ಇದೆ. ನೀವು ತೊಗೊಂಡು ಬನ್ನಿ, ನಿಮ್ಮ ಹೊಲಕ್ಕೆ ಕೆಲಸಕ್ಕೆ ಬರುತ್ತೆ, ಬಾಡಿಗೆ ಮಾಡ್ಲಿಕ್ಕೆ ಬರುತ್ತೆ. ನೋಡಿ ಹೆಂಗೆ ಹೊಳಸ್ತಾ ಇದ್ದಾರೆ. ಒಂದು ಸ್ವಲ್ಪ ಮಾಹಿತಿ ಆಗೋ ಮಟ್ಟ ಕಷ್ಟ ಆಗುತ್ತೆ ಫ್ರೆಂಡ್ಸ. ಮಾಹಿತಿ ಆಯ್ತು ಅಂದರೆ ಏನಿಲ್ಲ. ಇದು ಹೊಸ ಸಿಸ್ಟಮ್ ಬಂದಿದೆ ಮಷಿನು, ಪವರ್ ಟಿಲ್ಲರ್ ಫ್ರೆಂಡ್ಸ.
ನೋಡಿ ನೋಡಿ, ಗುಬ್ಬಿ ಹೆಂಗೆ ಹಾರ್ತಾ ಇದೆ. ಫ್ರೆಂಡ್ಸ, ಎಲ್ಲರೂ ಪೂರ್ತಿ ವಿಡಿಯೋ ನೋಡ್ರಿ. ಒಟ್ಟು 10 ಸೆಕೆಂಡ್ 5 ಸೆಕೆಂಡ್ ನೋಡಬೇಡ್ರಿ, ದಯವಿಟ್ಟು ಪೂರ್ತಿ ನೋಡಿ, ಏನು ಅನ್ನೋದು ಗೊತ್ತಾಗುತ್ತೆ. ಯಾಕಂದರೆ ರೈತರ ಜೀವನ ಹೆಂಗಿದೆ, ಎಷ್ಟು ಕಷ್ಟ ಇದೆ ಗೊತ್ತಾಗುತ್ತೆ ಫ್ರೆಂಡ್ಸ. ನೋಡಿ, ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಯಾಕಂದರೆ ಸುಮ್ಮನೆ 5 ಸೆಕೆಂಡ್ 10 ಸೆಕೆಂಡು ಸೂಪರ್ ಸೂಪರ್ ಅಂತ ಮೆಸೇಜ್ ಹಾಕಬೇಡಿ. ಸುಮ್ಮನೆ ಪೂರ್ತಿ ನೋಡಿದ್ರೆ ಮೆಸೇಜ್ ಹಾಕಿ, ಸುಮ್ಮನೆ ಅರ್ಧಂಬರ್ಧ ನೋಡಿ ಮೆಸೇಜ್ ಹಾಕಬೇಡಿ. ಯಾಕಂದರೆ ಇಲ್ಲಿ ನಮಗೆ ಗೊತ್ತಾಗುತ್ತೆ ಎಷ್ಟು ನೋಡಿದ್ದಾರೆ, ಎಷ್ಟು ಪರ್ಸೆಂಟ್ ನೋಡಿದ್ದಾರೆ ಅಂತ. ನೋಡಿ ಎಷ್ಟು ಮಸ್ತ್ ಸಾಲು ಬೀಳ್ತಾ ಇದೆ. ಅಂದರೆ ನೋಡಿ ಹೆಂಗೆ ಎತ್ತಲೇ ಎಷ್ಟು ಇದಾಗಲ್ಲ, ಅದು ಒಂದು ಲೆವೆಲ್ ಸಾಲು ಇದನ್ನು ಮಾಡುತ್ತೆ ಅದು. ನೀವು ಯಾವ ರೀತಿ ಸಾಲು ಮಾಡಿರ್ತೀರಲ್ಲ ದಿಕ್ಕು, ಆ ನಮೂನಿ ಇದನ್ನು ಮಾಡ್ತಾ ಅದು. ನೋಡಿ, ನೀವು ಒಂದು ತೊಗೊಂಡು ಬನ್ನಿ, ಗೌರ್ಮೆಂಟ್ನಿಂದ ಸಬ್ಸಿಡಿ ಇದೆ. ಯಾಕಂದರೆ ಈಗೆಲ್ಲ ಎತ್ತ ಎರಡು ಎತ್ತ ಇದನ್ನ ಮಾಡ್ಕೊರೆ ಒಂದು ಆಳು ಬೇಕು ಫ್ರೆಂಡ್ಸ. ವಿಶೇಷ 80% ಎತ್ತಿಲ್ಲ, ಈಗ 20% ಇದ್ದಾವೆ. ಎಲ್ಲರೂ ಈಗ ಡ್ರೈ ಏರಿಯಾದಾಗೂ ಇದ್ದಾವೆ ಎತ್ತು, ಆದರೂ ಎಲ್ಲಿಗಾರು ಅಷ್ಟೇ ಒಂದು 40% ಇದ್ದಾವೆ ಡ್ರೈ ಏರಿಯಾದಲ್ಲಿ ನಾವು ನೋಡಿದ ಪ್ರಕಾರ. ಫ್ರೆಂಡ್ಸ್, ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡಬೇಡಿ. ಎಲ್ಲರಿಗೂ ಧನ್ಯವಾದಗಳು. ಏನಾದರೂ ತಪ್ಪು ತಡೆಗಿದ್ರೆ ಕ್ಷಮಿಸಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಧನ್ಯವಾದಗಳು.